ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ಸಂಡೇ ಆಗಿದೆ, ಏನು ಕೆಲಸ ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನೈನ್ಟೀನ್ತ್ ಆಚೆ ಹೋಗೋದಿದೆ. ನನ್ನ ಕಾರು ಅವಾಗ ಹೋಗಿದ್ದು ಇನ್ನೂ ಕ್ಲೀನೇ ಮಾಡಿಲ್ಲ, ಪಾಪ ಬೈಕೋತಾ ಇದೆ. ಅದಕ್ಕೆ ಇವಾಗ ಬನ್ನಿ ಕಾರ್ ಕ್ಲೀನ್ ಮಾಡಿಬಿಡೋಣ. ಫಸ್ಟ್ ಟೈಮ್ ನನ್ನ ಗಾಡಿ ಅಂತ ನಾನು ಕ್ಲೀನ್ ಮಾಡೋಕ್ಕೆ ಇಳ್ದಿದ್ದೀನಿ. ಆಚೆ ಕೊಡ್ಬೋದಿತ್ತು ವಾಶ್ ಮಾಡೋಕ್ಕೆ, ಬಟ್ ನಾನೇ ಮಾಡೋಣ ಅಂದ್ಕೊಂಡಿದ್ದೀನಿ ಇವತ್ತು. ಕಾರ್ ಹೇಗೆ ಆಗಿದೆ ಅಂತ ಅಂದರೆ ನೋಡಿದ್ರೆ ನಿಜ ತುಂಬ ಬೇಜಾರಾಗುತ್ತೆ. ಹೆಂಗೆಂಗೋ ಆಗ್ಬಿಟ್ಟಿದೆ, ಮಳೆ ಎಲ್ಲ ಬಿದ್ದು ಫುಲ್ ಗಲೀಜಾಗ್ಬಿಟ್ಟಿದೆ. ಬನ್ನಿ ಹೇಗಾಗಿದೆ ಅಂತ ತೋರಿಸ್ತೀನಿ. So this is my car. ಹೇಗಾಗಿದೆ ನೋಡಿ, ಸ್ವಲ್ಪ ಕೂಡ ಕ್ಲೀನ್ ಆಗಿಲ್ಲ, ಫುಲ್ ಗಲೀಜಾಗಿದೆ. ಅಂದರೆ ನಿಲ್ಲಿಸಿ ನಿಲ್ಲಿಸಿ ಮಳೆ ಬಿದ್ದು ಫುಲ್ಲು ಧೂಳೆಲ್ಲ ಆಗಿದೆ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಪಳ ಪಳ ಅಂತ ಹೊಳ್ಸೋದು. <laughs> ಬನ್ನಿ ನೀವು ನನ್ನ ಜೊತೆ ಕ್ಲೀನ್ ಮಾಡೋಣ. ಬೇರೆ ಕಾರಲ್ಲಿ ನನಗೆ ಗೊತ್ತಿಲ್ಲ, ನನ್ನ ಕಾರಲ್ಲಿ ಮಾತ್ರ ನಾನು ಕೀ ಇಟ್ಕೊಂಡೇ ಇಲ್ಲ. ಸೊ ಜೋಬಲ್ಲಿದೆ key, sensor may be work ಆಗ್ಬೋದು ಅನಿಸುತ್ತೆ. ಈ ಬಟನ್ನ ಹೀಗೆ ಪ್ರೆಸ್ ಮಾಡಿದ್ರೆ ಕಾರು ಅನ್ಲಾಕ್ ಆಗುತ್ತೆ. ಕೀ ಜೋಬಲ್ಲಿ ಇಟ್ಕೊಂಡ್ರೆ ಸಾಕು, ಕಾರನ್ನು ಕೂಡ ಸ್ಟಾರ್ಟ್ ಆಗುತ್ತೆ. ಫಸ್ಟು ಸ್ಟಾರ್ಟ್ ಮಾಡಿಬಿಡೋಣ ಬನ್ನಿ. ಎಷ್ಟು ಗಲೀಜಾಗಿದೆ ಅಂದರೆ ನನಗೇನೆ ಬೇಜಾರಾಗ್ತಾ ಇದೆ. ಕಾರ್ ತಗೊಂಡ್ಮೇಲೆ ಎಲ್ಲರೂ ಸೀಟ್ ಕವರ್ ಅವತ್ತೇ ಹಾಕ್ಸ್ಬಿಡ್ಬೇಕು. ಏನೇ ತಗೊಂಡ್ರು ವಸ್ತು ಏನಾದರೂ ಕೆಲಸ ಮಾಡ್ಬೇಕಂದ್ರೆ ಅವಾಗಲೇ ಮಾಡಿಬಿಡ್ಬೇಕಂತ ಹೇಳೋದು ಇದಕ್ಕೆ ಅನಿಸುತ್ತೆ. ಯಾಕಂತಂದರೆ ತುಂಬ ದಿನ ಆಯಿತು ಕಾರ್ ತಗೊಂಡು, ಸೀಟ್ ಕವರ್ ಹಾಕ್ಸೋಕ್ಕೆ ಟೈಮು ಸಿಗ್ತಾ ಇಲ್ಲ. ಈ ಸೀಟ್ ಕವರ್ ಹಾಕ್ಸದೆ ಇದನ್ನ ಕಿತ್ತಾಕಕ್ಕೂ ಆಗ್ತಾಯಿಲ್ಲ. ಇವತ್ತೆಲ್ಲ ಕಿತ್ತಾಕ್ಬಿಡೋಣ ಅಂದ್ಕೊಂಡಿದ್ದೀನಿ ಕವರ್ಗಳು. ಸೊ ಬನ್ನಿ ಕಾರು ಫಸ್ಟು ಕಾರ್ ಸ್ಟಾರ್ಟ್ ಮಾಡಿಬಿಡೋಣ, ಆಮೇಲೆ ಕ್ಲೀನ್ ಮಾಡೋಣ. ತುಂಬ ಹಾಟ್ ಇರೋದ್ರಿಂದ ಬೆಳಗ್ಗೆನೇ ಕ್ಲೀನ್ ಮಾಡಬೇಕಿತ್ತಂತ ಅನಿಸುತ್ತೆ. ಏನು ಮಾಡೋದು, ಸಂಡೇ ಅಲ್ವಾ, ತುಂಬ ಲೇಟಾಗಿದ್ದೀನಿ. ನನಗೆ ಸಂಡೇ ಮಂಡೇ ಏನಿಲ್ಲ, ಕೆಲಸ ಇದ್ದಾಗ ಮಾತ್ರ ಕೆಲಸ ಇರುತ್ತೆ. ಯಾವಾಗಲೂ ಲೇಟಾಗಿ ಎದ್ದೇಳ್ತೀನಿ. ತುಂಬ ಹೀಟಾಗಿದೆಪ್ಪ. ಎ ಸಿ ಆನ್ ಮಾಡಿಬಿಡೋಣ ಫಸ್ಟ್. ಸುಮ್ಮನೆ ಕಾರ್ ಮಾತ್ರ ಸ್ಟಾರ್ಟ್ ಮಾಡೋಣ. ಕಾರ್ ಸ್ಟಾರ್ಟ್ ಆದರೆ ಮಾತ್ರನೇ ಸ್ಟೇರಿಂಗ್ ರಿಲೀಸ್ ಮಾಡೋದು ಅನಿಸುತ್ತೆ. ಸುಮ್ಮನೆ ನಮ್ಮಪ್ಪ ಕಾರಲ್ಲೆಲ್ಲ ನಾವು ಹೀಗೆ ಮಾಡ್ತಾಯಿದ್ವಿ. ಸೊ ಈ ಕಾರಲ್ಲಿ ಹಂಗಾಗಲ್ಲ. ಕಾರ್ ನಿಂತೋದ್ಮೇಲೆ ಆಫ್ ಆದಮೇಲೆ ಮುಗೀತು, ಇದು ಲಾಕ್ ಆಗಿಬಿಡುತ್ತೆ. ಆದಮೇಲೆ ಕಾರ್ ಸ್ಟಾರ್ಟ್ ಆದಮೇಲೆ ಇದನ್ನು ಲೈಕ್ ಇದು ಫ್ರೀ ಆಗುತ್ತೆ. ಸೊ ನಾವು ಹೇಗೆ ಬೇಕಾದರೂ ಮಾಡ್ಕೋಬೋದು. ಎಲ್ಲಿಗೆ ಹೋಗೋಣ? ಎಲ್ಲಿಗೆ ಹೋಗೋಕ್ಕೂ ಆಗಲ್ಲ, ತುಂಬ ಬಿಸಿಲಿದೆ. ಇವಾಗ ಕ್ಲೀನ್ ಮಾಡೋದಾ ಬೇಡವಾ ಅಂತಲೂ ಗೊತ್ತಾಗ್ತಾ ಇಲ್ಲ. ಆದರೂ ಕ್ಲೀನ್ ಮಾಡಿಬಿಡ್ತೀನಿ, ಮತ್ತು ನಾಳೆ ನಾಳೆ ಅಂತ ಹೋದರೆ ತುಂಬ ಲೇಟ್ ಆಗುತ್ತೆ.
ಒಂದು ರೌಂಡ್ ಹೋಗಿ ಬರೋಣ ಬನ್ನಿ.
ಮೊನ್ನೆ ಕಾರ್ ವಾಶ್ ಮಾಡೋಣ ಅಂತ ವ್ಲಾಗ್ ಮಾಡಿದೆ, ಬಟ್ ಅದು ಇವಾಗ ಅರ್ಧಂಬರ್ಧ ವ್ಲಾಗ್ ಆಗಿತ್ತು, ಪೂರ್ತಿ ಮಾಡಬೇಕಿತ್ತು. ಮತ್ತೆ ಕಾರ್ ಬೇರೆ ವಾಶ್ ಆಗಿರ್ಲಿಲ್ವಲ್ಲ, ಸೊ ಇವಾಗ ಕಾರ್ನ ನಾನು ವಾಶ್ ಮಾಡಲಿಲ್ಲ, ವಾಶ್ ಮಾಡ್ಸಕ್ ಬಂದಿದ್ದೀನಿ. ಬನ್ನಿ ಹೇಗಿರುತ್ತೆ ಕಾರ್ ವಾಶ್ ನೋಡೋಣ. ಎಲ್ಲ ಗಾಡಿ ತೊಳೆಯೋಕ್ಕಾಗ್ಲೇ ಇಲ್ಲ, ಅದಕ್ಕೆ ವಾಷಿಂಗ್ ತಗೊಂಡ್ ಬಂದಿದ್ದೀನಿ. ಮೇಲ್ ಹಚ್ತಾನ ಇವನು, ಒಂದ್ ಅದೇ ಒಂದು ದೊಡ್ಡ ಭಯ ಭಯಾನಕ ಆಗಿದೆ. ಈ ರಿವರ್ಸ್ ಯಾಕೆ ಹೋಯ್ತವನೆ, ಪರವಾಗಿಲ್ಲ ಹಚ್ತಾ ಇದ್ದಾನೆ. ಇದೇ ವ್ಯಾಕ್ಯೂಮ್ ಕ್ಲೀನರ್.
ನೀನೇಳು.
ಎಷ್ಟ್ ಚೆನ್ನಾಗೈತ್ ಕಾರ್ ನೋಡು. ಬೈಕೋತಾ ಇತ್ತು ನಮ್ ನಂಗೆ, ಕಳ್ಳನ್ ಮಕ್ಕಳು ಸರಿಗಿಲ್ಲ ಅಂತ. ನೋಡಿ ಗಾಯ್ಸ್, ನನ್ ಕಾರ್ ಇವಾಗ ಫುಲ್ಲು ನೀಟಾಗಿ ಆಗ್ಬಿಡುತ್ತೆ ಅನ್ಸ್ತಾ ಇದೆ. ಫೈನಲ್ ಆಗಿ ಒರೆಸ್ತಾ ಇದ್ದಾರೆ, ಎಲ್ಲ ಕ್ಲೀನ್ ಎಲ್ಲ ಆಯ್ತು. ಇವಾಗ ನನ್ ಕಾರು ಎಷ್ಟು ಚೆನ್ನಾಗಾಗಿದೆ ನೋಡಿ. ಹೆಂಗಿತ್ತು ಫಸ್ಟು, ಇವತ್ತು ಹೆಂಗಿದೆ. ಅಯ್ಯೋ ನನಗೆ ಬೇಜಾರಾಗ್ತಾ ಇದೆ, ಸಾರಿ ಕಣೋ ಲಡ್ಡು. ನಿಜ ಮಸ್ತಾಗಿ ಮಾಡಿದ್ರಪ್ಪ ನಮ್ಮ ಮನೆ ಹತ್ರ. ನಾನು ಇಷ್ಟೊಂದು ಚೆನ್ನಾಗಿ ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ.
ಗಾಯ್ಸ್, ಒಂದು ಏನೋ ಒಂದು ಮಾಡಬಾರ್ದು ಕೆಲಸ ಮಾಡಿದೀನಿ. ನನ್ನ ಕಾರ್ ಸ್ಟಾರ್ಟಿಂಗ್ ತಗೊಂಡಾಗ್ಲೇ ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು. ಅದಾಗಿ ರಿಪೇರಿ ಮಾಡಿಸಿದ್ವಿ. ಮತ್ತೆ ಅದಾದ್ಮೇಲೆ ನಾನು ಪಾರ್ಕಿಂಗ್ ಮಾಡಕ್ ಹೋಗಿ ಇಲ್ಲಿ ಆಗಿದೆಯಲ್ಲ ಸ್ಕ್ರಾಚು, ಅದ್ ನಾನೇ ಮಾಡಿರೋದು. ಪಾರ್ಕಿಂಗ್ ಮಾಡಕ್ ಹೋಗಿ ಮಾಡಿದೀನಿ. ಇದುವರೆಗೂ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ, ಬಟ್ ಇವಾಗ ವ್ಲಾಗ್ ಮಾಡ್ತಾ ಇದ್ದೀನಲ್ಲ, ಗೊತ್ತಾಗ್ಬಿಡುತ್ತೆ. ಸಾರಿ ಲಡ್ಡು. ಮುಗೀತು, ಬನ್ನಿ ಮನೆಗೆ ಹೋಗೋಣ.
ಮೂರು.
Come on, let's go. ಅಂತೂ ಮನೆಗೆ ಬಂದ್ವಿ, ಕಾರ್ ವಾಶ್ ಆಯ್ತು. ವಾಷಿಂಗ್ ಹೆಂಗಾಯ್ತು ಅಂತ ನೀವೇ ನೋಡಿದ್ರಲ್ಲ, ತುಂಬಾ ಪಳ ಪಳ ಅಂತ ವಾಶ್ ಮಾಡಿದಾರೆ. ನಾನ್ ಮಾಡಿದ್ರೆ ನಿಜವಾಗ್ಲೂ ಇದು ಆಗ್ತಾ ಇರ್ಲಿಲ್ಲ ಅಂತ ಅನ್ಸುತ್ತೆ. ಸೊ ಇವಾಗ ನಾಳೆ ಟ್ರಿಪ್ಗೆ ಹೋಗಕ್ಕೆ ರೆಡಿ ಆಗಿದ್ದೀವಿ, ನಾನು ಮತ್ತೆ ನನ್ನ ಕಾರ್ ಎರಡೂ. ಈ ನನ್ನ ಕಾರ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ನನ್ನ ಕಾರ್ ಬಗ್ಗೆ ನಾನು ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ಅಂತೂ ನನಗೆ ಬೇಕೇ ಬೇಕು. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. Thank you for watching my video. Bye bye.